Hi hello, welcome back to my channel. ಹಿಟ್ಲರ್ ಕಲ್ಯಾಣ ಭಾಗ ಐವತ್ತೆರಡು. ಇಪ್ಪತ್ತು ನಿಮಿಷಗಳ ನಂತರ black hoodie, T shirt, cream colour pant, gel ಹಾಕಿದ ಕೂದಲನ್ನು ಕೂಲ್ ಲುಕ್ನೊಂದಿಗೆ ಅಕ್ಷತಾಳ ಜೊತೆ ಕೆಳಗಡೆ ಬಂದನು ಸೌರಭ್. ಅವರು ಬರೋ ಅಷ್ಟರಲ್ಲಿ ರಂಗಮ್ಮ ತಂದ ನೀರು ಕುಡಿಯುತ್ತಿದ್ದ ಅವರು ಸೌರಭ್ ಲೀಗಲ್ ಅಡ್ವೊಕೇಟ್ ಆಗಿದ್ದರು. ಸೌರಭ್ನನ್ನು ನೋಡಿದ ಕೂಡಲೇ ಎದ್ದು ನಿಂತಾಗ ಸೌರಭ್ ಅವನ ಮುಂದೆ ಬಂದು ಕೂತ್ಕೊಳ್ಳಿ ಎಂದು ಕೈಯಿಂದ ಸನ್ನೆ ಮಾಡಿ, ಲಾಯರ್ ಅವರೇ ಏನಿದು ಹೀಗೆ ಬಂದ್ಬಿಟ್ಟಿದ್ದೀರಾ ಎಂದು ತನ್ನ ಮುಂದೆ ಸೋಫಾದಲ್ಲಿ ಕಾಲ್ಗಳ ಮೇಲೆ ಕಾಲಿಟ್ಟು ಕುಳಿತುಕೊಂಡನು ಸೌರಭ್. ಹಲೋ ಸೌರಭ್, ಹೇಗಿದೀಯಾ? ಚೆನ್ನಾಗಿದೀಯಾ? ಮದುವೆ ಕೂಡ ಮಾಡ್ಕೊಂಡಿದ್ದೀಯಾ? ಇನ್ನೇನು ಬೇಗನೆ ನಿಮಗೆ ಒಂದು ಗಂಡು ಮಗು ಕೂಡ ಹುಟ್ಟಿದರೆ ನಿಮ್ಮ ಅಜ್ಜನ ಆಸೆ ಈಡೇರಿದಂತೆ ಆಗುತ್ತದೆ ಅಲ್ವಾ? ನಿನ್ನ ಆಸ್ತಿ ಕೂಡ ನಿನಗೆ ಬರುತ್ತದೆ ಅಂದರು ನಗುತ್ತಾ. ಹಾ ಲಾಯರ್. ನಗುವಿಗೆ ಸೌರಭ್ ಹಲ್ಲು ಕಚ್ಚಿ, ಹೌದು ಹೌದು ಹೌದು, ನನ್ನ ಅಜ್ಜ ಬರೆದ ಆಸ್ತಿ ಆ ಸತ್ತ ವಿಲ್ ಕಾರಣದಿಂದಲೇ
ಈಗೋ ಹೀಗೆ ಅತ್ತೇನು. ನೀವು ಇದನ್ನೆಲ್ಲ ಬೇಕಂತಲೇ ಮಾಡಿದ್ದೀರಾ ತಾನೇ? ಆದರೂ ಸರಿ, ಹೇಗಾದರೂ ಬೇಗನೆ ನನ್ನ ಮಗು ಕೂಡ ಬರುತ್ತದೆ. ಆಗ ಏನು ಮಾಡ್ತೀರೋ ನಾನು ನೋಡ್ತೇನೆ. ಲಾಯರ್ ಸೌರಭ್ನ ಕೋಪಕ್ಕೆ ನಗುತ್ತಲೇ, ನಾನೇನು ಮಾಡಿದೆ ಸೌರಭ್? ಇದನ್ನೆಲ್ಲ ನಿಮ್ಮ ಅಜ್ಜ ಇಚ್ಛೆಯಂತೆ ತಾನೇ ನಡೆಯಿತು. ನಾನು ಕೇವಲ ಒಂದು ಉಪಕರಣ ಅಷ್ಟೇ ಅಂದರು ಲಾಯರ್. ಹಾಗಾದರೆ ಇದರಲ್ಲಿ
ನಿಮ್ಮ ಹಸ್ತ ಏನೂ ಇಲ್ಲ ಅಂತ ಹೇಳ್ತಾ ಇದ್ದೀರಾ ಅಷ್ಟೇ ತಾನೇ ಎಂದು ಚೂಪಾಗಿ ನೋಡಿ ಕೇಳಿದನು ಸೌರಭ್. ನಾ ನನ್ನ ಹಸ್ತ ಏನಿದೆ ಸೌರಭ್, ನಿಮ್ಮ ಅಜ್ಜ ಹೇಗೆ ಹೇಳಿದಾರೋ ಹಾಗೆ ನಾನು ಬರದೆ ಅಷ್ಟೇ ಅಂದರು ಲಾಯರ್ ತಡಬಡಾಯಿಸುತ್ತಾ. ಸೌರಭ್ ಲಾಯರ್ ಹೇಳಿದ್ದನ್ನು ಕೇಳಿ ತಲೆಯನ್ನು ಸ್ವಲ್ಪ ತಿರುಗಿಸಿ, ಹೌದಾ, ಮತ್ತೆ ಹಾಗಾದರೆ ನನ್ನ ಅಜ್ಜ ವಿಲ್ ಅವರು ಸತ್ತಾಗಲೇ ಯಾಕೆ ಹೇಳಲಿಲ್ಲ ನನಗೆ? ಸರಿಯಾಗಿ ಅದರಲ್ಲಿ ಬರೆದಿದ್ದ ವ್ಯಾಲಿಡ್ ಪೀರಿಯಡ್ ಮುಗಿಯೋದಕ್ಕೆ ಮೂರು ತಿಂಗಳು ಮೊದಲೇ ಯಾಕೆ ಹೇಳಿದಂತೆ ಇದೆಲ್ಲ ನಿಮ್ಮ ಪ್ಲ್ಯಾನ್ ಅಲ್ವೇ ಎಂದು ಕೇಳಿದನು ಸೌರಭ್ ನೇರವಾಗಿ ನೋಡುತ್ತಾ. ಅಂದರೆ ಅದು ಸೌರಭ್ ಎಂದು ಲಾಯರ್ ತಡ್ಬಡಾಯಿಸುತ್ತಾ ಮತ್ತೆ, ನಿನ್ನ ಬಗ್ಗೆ ಆ ಕೃಷ್ಣ ರಾಧಾ ಬಗ್ಗೆ ಮೊದಲೇ ಊಹಿಸಿದ ನಿಮ್ಮ ಅಜ್ಜ ಆ ವಿಲ್ಲನ್ನು ಹಾಗೆ ಬರ್ಸಿದ್ರು. ಅದು ಕೂಡ ಮೊದಲೇ ಹೊರಗಡೆ ಹಾಕಿದರೆ ಆ ಕೃಷ್ಣ ಅವರು ನಿನ್ನ ಪ್ರಾಣಗಳನ್ನು ಪ್ರಾಣವನ್ನು ಸಹ ತೆಗೆಯಲು ಹಿಂಜರಿಯೋದಿಲ್ಲ ಎಂದು ಮೊದಲೇ ಯೋಚಿಸಿ ನಿನಗೆ ಕೊನೆಯ ಮೂರು ತಿಂಗಳು ಸಮಯ ಇದೆ ಎಂದಾಗ ಮಾತ್ರ ಆ ವಿಲ್ ಬಗ್ಗೆ ನಿಮ್ಮ ಕುಟುಂಬಕ್ಕೆ ತಿಳಿಸಿ ಎಂದು ನನ್ನ ಹತ್ರ ಮಾತು ತಗೊಂಡಿದ್ರು. ನಾನಿವತ್ತು ಲಾಯರ್ ಆಗಿ ಉನ್ನತ ಸ್ಥಾನದಲ್ಲಿ ಇರಲು ಕಾರಣ ನಿಮ್ಮ ಅಜ್ಜ. ನಮ್ಮ ತಂದೆಯವರ ಹತ್ತಿರ ಗುಮಾಸ್ತನಾಗಿ ಕೆಲಸ ಮಾಡ್ತಿದ್ರು ಎಂಬ ಅಭಿಮಾನದಿಂದ ನನಗೆ ಈ ವಕೀಲ ವೃತ್ತಿಯ ಮೇಲಿದ್ದ ಆಸಕ್ತಿಯನ್ನು ಅರ್ಥಕೊಂಡು ಅವರೇ ನನಗೆ ಸಹಾಯ ಮಾಡಿ ಆರ್ಥಿಕವಾಗಿ ಬೆಂಬಲಿಸಿದರು. ನಾನು ಯಾವ ದಿನ ನನ್ನ ಪ್ರಾಕ್ಟೀಸ್ ಆರಂಭಿಸಿದ್ನೋ ಆ ದಿನದಲೇ ನನ್ನನ್ನು ನಂಬಿ ನಿಮ್ಮ ಆಸ್ತಿ ವ್ಯವಹಾರಗಳನ್ನೆಲ್ಲಕ್ಕೂ ನನ್ನನ್ನು ಲೀಗಲ್ ಅಡ್ವೊಕೇಟ್ ಆಗಿ ಅಪಾಯಿಂಟ್ ಮಾಡಿಕೊಂಡ್ರು. ಆ ದಿನದಿಂದ ನಾನು ಆರ್ಥಿಕವಾಗಿ, ವೃತ್ತಿಪರವಾಗಿ ಕೂಡ ನಾನು ಹಿಂದಿರುಗಿ ನೋಡುವ ಅಗತ್ಯ ಇಲ್ಲದಂತೆ ಮಾಡಿದರು ನಿಮ್ಮ ಅಜ್ಜ. ನನಗೆ ಅಷ್ಟು ಒಳ್ಳೆಯದನ್ನು ಮಾಡಿದರು. ಒಂದು ದಿನವೂ ನನ್ನಿಂದ ಯಾವುದೇ ಪ್ರತಿಫಲವನ್ನು ಅವರು ಆಶಿಸಲಿಲ್ಲ ಆ ಮಹಾನ್ ಭಾವ. ಆದರೆ ಯಾಕೋ ಒಂದಿನ ಸಡನ್ನಾಗಿ ನನ್ನನ್ನು ಆಫೀಸ್ಗೆ ಕರೆದು ನನಗೆ ಸಹಾಯ ಮಾಡು ಮಾಧವ್ ಅಂದರು. ದೇವರೇ ಕರೆದು ಪೂಜೆ ಕೇಳಿದರೆ ಬೇಡ ಅನ್ನಲು ಸಾಧ್ಯವೇ? ಏನು ಎಂದು ಕೇಳಿದೆ. ನನ್ನ ಮೊಮ್ಮಗನನ್ನು ಕಾಪಾಡು, ಅವನ ಆಸ್ತಿ ಅವನಿಗೆ ಸಿಗುವಂತೆ ಮಾಡು ಅಂದರು. ಅಸಲು ಸಮಸ್ಯೆ ಅಥವಾ ಉಳಿದ ಸಮಯಗಳು ವಿಷಯಗಳು ಏನು ಅಂತ ನಾನು ಕೂಡ ಕೇಳಲಿಲ್ಲ, ಅವರು ಕೂಡ ಹೇಳಲಿಲ್ಲ. ಅವರ ಆಸೆಯ ಪ್ರಕಾರ ತಕ್ಷಣವೇ ಈ ವಿಲ್ ತಯಾರಿಸಿ ಯಾರಿಗೂ ಕೂಡ ಗೊತ್ತಾಗದಂತೆ ನನ್ನ ಹತ್ರ ಸುರಕ್ಷಿತವಾಗಿ ಇಡಲು ಹೇಳಿದರು. ನಿನಗೆ ಇಪ್ಪತ್ತೈದು ವರ್ಷ ಪೂರ್ಣಗೊಳ್ಳಲು ಮೂರು ತಿಂಗಳ ಮೊದಲು ಮಾತ್ರ ಇದನ್ನು ಹೊರಗಡೆ ಹಾಕಲು ಹೇಳಿದರು. ನಾನು ಕೂಡ ಅದೇ ಮಾಡಿದೆನು ಎಂದು ಹೇಳಿದರು ಲಾಯರ್ ಮಾಧವ್. ಲಾಯರ್ ಹೇಳ್ತಾ ಇರೋದನ್ನೆಲ್ಲ ಗಮನ ಇಟ್ಟು ಕೇಳ್ತಾ ಇದ್ದ ಅಕ್ಷತಾಳಿಗೆ ರಾಧಾಕೃಷ್ಣ ಅವರು ಸೌರಭ್ನ ಪ್ರಾಣವನ್ನು ತೆಗೆಯಲು ಕೂಡ ಹಿಂಜರಿಯೋದಿಲ್ಲ ಎಂಬ ಮಾತು ಕೇಳಿದ ಕೂಡಲೇ ಕಣ್ಗಳು ದೊಡ್ಡದಾದವು. ಸೌರಭ್ಗೆ ಏನಾದರೂ ಆಗುತ್ತದೇನೋ ಎಂಬ ಊಹೆಯನ್ನು ಅವಳು ಸಹಿಸಿಕೊಳ್ಳಲು ಸಾಧ್ಯ ಆಗಲಿಲ್ಲ. ಪಾಪ ಅಕ್ಷತಾ ಭಯದಿಂದ ಅಲ್ಲಿವರೆಗೂ ನಿಂತಿದ್ದವಳು ಸ್ವಲ್ಪ ಇದ್ದಕ್ಕಿದ್ದಂತೆ ಸೌರಭ್ನ ಪಕ್ಕದಲ್ಲಿ ಕುಳಿತು ಗಟ್ಟಿಯಾಗಿ ಅವನನ್ನು ಅಪ್ಕೊಂಡ್ಲು ಭಯದಿಂದ. ಅದನ್ನು ನೋಡಿದ ಲಾಯರ್ ಸಣ್ಣದಾಗಿ ನಗ್ತಾ ಇದ್ದಾಗ ಒಂದು ಕೈಯಿಂದ ಅವನ ಕೈಯನ್ನು ಸುತ್ತಿದ ಅಕ್ಷತಾಳ ಕೈಯನ್ನು ಹಿಡಿದು ಅವಳಿಗೆ ಧೈರ್ಯ ಕೊಡುತ್ತಲೇ, ನನ್ನನ್ನು ಯಾರು ಕೊಲ್ತಾರೆ ಲಾಯರ್ ಅವರೇ, ನನ್ನನ್ನು ಯಾರೂ ಏನು ಮಾಡಲು ಆಗೋದಿಲ್ಲ, ಅದೆಲ್ಲ ನನ್ನ ಅಜ್ಜನ ಭಯ ಮಾತ್ರ ಎಂದನು ಸೌರಭ್ ಕಾನ್ಫಿಡೆಂಟಾಗಿ. ಏನು ಸೌರಭ್? ಅದೆಲ್ಲ ನನಗೆ ಗೊತ್ತಿಲ್ಲ, ಆದರೆ ನಿಮ್ಮ ಅಜ್ಜ ಹೇಳ್ದಂತೆ ನಿನಗೆ ಆಸ್ತಿ ಒಪ್ಸೋದು, ಅಲ್ಲಿವರೆಗೆ ನಿನ್ನನ್ನು ಆಸ್ತಿಯನ್ನು ಜಾಗ್ರತೆಯಿಂದ ಪ್ರೊಟೆಕ್ಟ್ ಮಾಡೋದು ನನ್ನ ಜವಾಬ್ದಾರಿಯಾಗಿತ್ತು. ನಾನು ಹೇಳಬೇಕಾಗಿದ್ದನ್ನು ಹೇಳಿದ್ದೇನೆ. ವಿಲ್ನಲ್ಲಿರುವ ಪ್ರಕಾರ ಇಪ್ಪತ್ತೈದು ವರ್ಷ ತುಂಬುವ ಮುನ್ನ ಮದುವೆಯಾಗಿದ್ದೀಯಾ, ಇನ್ನೊಂದು ವರ್ಷದಲ್ಲಿ ಆ ವಾರಸುದಾರನನ್ನು ಕೂಡ ಹೆತ್ತರೆ ನನ್ನ ಜವಾಬ್ದಾರಿ ತೀರುತ್ತೆ. ಇನ್ನೂ ಆಗ ನನ್ನನ್ನೇ ನಿನ್ನ ಲೀಗಲ್ ಅಡ್ವೈಸರ್ ಆಗಿ ಮುಂದುವರಿಸ್ತೀಯೋ ಅಥವಾ ಬದಲಾಯಿಸ್ತೀಯೋ ಅದು ನಿನ್ನ ಇಷ್ಟ ಸೌರಭ್. ನಾನು ಹೇಳಬೇಕಾಗಿದ್ದನ್ನು ಹೇಳಿದ್ದೇನೆ, ಇನ್ನು ನಾನು ಹೋಗಿ ಬರ್ತೀನಿ ಅಂದರು ಲಾಯರ್. ಕುಳಿತುಕೊಳ್ಳಿ ಲಾಯರ್ ಸರ್, ಕಾಫಿ ಕುಡೀರಿ ಅಂದು ರಂಗಮ್ಮನನ್ನು ಕರೆದು ಕಾಫಿ ತಯ ತರಿಸಿದನು ಸೌರಭ್. ಕಾಫಿ ಕುಡಿಯುತ್ತಾ ಸೌರಭ್, ನಿನ್ನ ತಂದೆಯ ಸ್ಥಾನದಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೇನೆ, ಮತ್ತೆ ಮತ್ತೆ ಹೇಳ್ತಾ ಇದ್ದೇನೆ ಅಂತ ಬೇಸರಗೊಳ್ಬೇಡ. ಒಂದು ಸಾರಿ ನಾನು ಹೇಳಿದ್ದನ್ನು ಕೂಡ ಚೆನ್ನಾಗಿ ಯೋಚಿಸು. ನಿಮ್ಮ ಅಜ್ಜ ಎಷ್ಟು ತಿಳುವಳಿಕೆ, ಧೈರ್ಯಶಾಲಿ ಆಗಿದ್ರು ಅಂದರೆ ಆ ದಿನಗಳಲ್ಲಿಯೇ ಅಷ್ಟು ಸಾವಿರ ಕೋಟಿ ಸಂಪಾದಿಸಿದರು.
ಅಂತಹವರು ಆತನೇ ಅಷ್ಟು ಭಯಪಟ್ಟು ಬಂದು ಹಾಗೆ ಬರೆಯಲು ಹೇಳಿದರು ಅಂದರೆ ಆ ರಾಧಾ ಅವರನ್ನು ಕಡಿಮೆ ಅಂದಾಜು ಮಾಡಲು ಸಾಧ್ಯ ಇಲ್ಲ. ಯಾವುದೇ ವಿಷಯ ಇರಲಿ, ಒಂದು ನಾಲ್ಕು ಸಾರಿ ಯೋಚಿಸಿ ಜಾಗ್ರತೆಯಿಂದ ನಿರ್ಧಾರ ತಗೊಳ್ಳಿ. ಎಲ್ಲದರಲ್ಲೂ ಕೋಪ ಆತುರ ಸರಿಯಲ್ಲ ಎಂದು ಹೇಳ್ತಾ ಕಾಫಿ ಮುಗಿಸಿ ಅಕ್ಷತಾಳನ್ನು ನೋಡಿ ನಗುತ್ತಾ, ನಿನ್ನ ಹೆಸರೇನು ಮಗುವೆ ಅಂತ ಕೇಳಿದರು ಅಭಿಮಾನದಿಂದ. ಅಕ್ಷತಾ ಹೆದರುತ್ತಾ ಸೌರಭ್ ಕಡೆಗೆ ನೋಡಿದಾಗ ಸೌರಭ್ ಪರವಾಗಿಲ್ಲ ಎನ್ನುವಂತೆ ಕಣ್ಣು ಮಿಟುಕಿಸಿದನು. ಅಕ್ಷತಾ ಅಂದ್ಲು ನಾಚಿಕೆಯಿಂದ, ಚೆನ್ನಾಗಿದೆ ಹೆಸರು, ನೋಡಲು ಕೂಡ ಮಹಾಲಕ್ಷ್ಮಿಯಂತೆ ಇದ್ದೀಯಮ್ಮ. ಇಬ್ಬರ ಜೋಡಿ ಕೂಡ ತುಂಬಾ ಚೆನ್ನಾಗಿದೆ, ಕಂಗ್ರ್ಯಾಚುಲೇಷನ್ಸ್ ಬೋತ್ ಆಫ್ you ಎಂದು ನಗುತ್ತಾ ಹೇಳಿ ಸೌರಭ್ಗೆ ಹೇಳಿ ಅಲ್ಲಿಂದ ಹೋಗ್ಬಿಟ್ರು ಲಾಯರ್. ಹ್ಞೂ
ಲಾಯರ್ ಹೊರಟು ಹೋದ್ಮೇಲೆ ಅಕ್ಷತಾ ಭಯದಿಂದ, ಸೌರಭ್ ಸರ್, ಆ ಲಾಯರ್ ಹೇಳಿದ್ದು ನಿಜಾನಾ? ರಾಧಾ ಅತ್ತೆ ಮತ್ತು ಕೃಷ್ಣ ಮಾವ ಅವರು ನಿಮ್ಮನ್ನು ಕೊಲ್ಲಲು ಪ್ರಯತ್ನಿಸಿದ್ರಾ? ಆದರೆ ಯಾಕೆ ಎಂದು ಕೇಳಿದ್ಲು. ಏ ಮೆಂಟಲ್ ಡಸ್ಕಿ, ಯಾರು ನಿನಗೆ ಅತ್ತೆ ಮಾವ? ಅಸಹ್ಯ. ಆ ಜನರನ್ನ ಇನ್ನೊಮ್ಮೆ ಹಾಗೆ ಕರೆದರೆ ನಾಲಿಗೆ ಕತ್ತರಿಸ್ಬಿಡ್ತೀನಿ ಎಂದು ಸೌರಭ್ ಕೋಪದಿಂದ ಗದರಿಸಿದ. ಸೌರಭ್ ಅವರ ಕೋಪಕ್ಕೆ ಹೆದರಿ, ಸಾರಿ ಸೌರಭ್ ಸರ್, ಆ ರಾಧಾ ಮತ್ತು ಅವರು ಎಂದು ಹೇಳ್ತಾ ಇರುವಾಗ ಮತ್ತೆ ಆ ನಿರೀಕ್ಷಕ ಕುರಿಗಳಿಗೆ ಮರ್ಯಾದೆ ಕೊಟ್ಟರೆ ನಾನು ನಿನಗೆ ಕೊಡುವ ಮರ್ಯಾದೆ ಹೋಗುತ್ತೆ ಡಸ್ಕಿ ಎಂದ ಸೌರಭ್. ಹಾಂ ಸರಿ ಸೌರಭ್ ಸರ್, ಅವ್ರು ಯಾಕೆ ಹಾಗೆ ಇರ್ತಾರೆ? ಅಮ್ಮ ಅವರು ಸಾಯೋಕ್ಕೆ ರಾಧಾ ಅವರೇ ಕಾರಣನಾ ಎಂದು ಅಕ್ಷತಾ ಕೇಳಿದ್ಲು. ಅಮ್ಮನ ಬಗ್ಗೆ ಮಾತು ಬಂದ ಕೂಡಲೇ ಸೌರಭ್ ಮನಸ್ಸು ನೋವಿನಿಂದ ತುಂಬಿ ಹೋಯಿತು. ನಿನಗೆ ಹೇಳಬೇಕಾದ ಸಮಯ ಬಂದಾಗ ನಾನೇ ಹೇಳ್ತೀನಿ, ಈಗ ಇದ್ರ ಬಗ್ಗೆ ಮಾತಾಡೋದು ಬೇಡ ಎಂದು ಅಲ್ಲಿಂದ ಎದ್ದು ಹೋಗ್ತಾ ಇದ್ದ ಸೌರಭ್ ಅವನ ಕೈಯನ್ನು ಅಕ್ಷತಾ ಹಿಡಿದು ನಿಲ್ಲಿಸಿದ್ಲು. ಕ್ಷಮಿಸಿ ಸೌರಭ್ ಸರ್, ನಿಮಗೆ ಹೇಳಲು ಇಷ್ಟ ಇಲ್ಲ ಅಂದರೆ ಹೇಳಬೇಡಿ, ನಾನು ಮತ್ತೆ ಕೇಳಲ್ಲ. ಆದರೆ ಲಾಯರ್ ಸರ್ ಹೇಳ್ದಂತೆ ನೀವು ನಿಮ್ಮ ಕೋಪ ಕಡಿಮೆ ಮಾಡಿಕೊಂಡು ಜಾಗ್ರತೆಯಿಂದ ಇರಿ. ಅವರು ಹೇಳಿದ್ದು ಕೇಳಿದರೆ ಅವ್ರ ಬಗ್ಗೆ ನೆನೆಸ್ಕೊಂಡ್ರೇ ನನಗೆ ಭಯ ಆಗುತ್ತೆ ಎಂದು ಅವರ ಕೈಯನ್ನು ತನ್ನ ಕೈಗೆ ಇಟ್ಕೊಂಡು ಬೇಸರದಿಂದ ಅಕ್ಷತಾ ಹೇಳಿದ್ಲು. ಅಕ್ಷತಾಳ ಕಣ್ಗಳಲ್ಲಿ ಸೌರಭ್ ಅವರ ಮೇಲಿನ ಕಾತರ, ಪ್ರೀತಿ, ನೋವು ಮತ್ತು ಜವಾಬ್ದಾರಿ ಕಾಣಿಸ್ತಾ ಇರೋದನ್ನು ನೋಡಿ ಸೌರಭ್ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಆ ಸಂತೋಷದಿಂದಾನೇ ಅವಳ ಕೆನ್ನೆಯ ಮೇಲಿದ್ದ ಕೈಯನ್ನು ಹಾಗೆಯೇ ಇಟ್ಟು ಅವಳ ತಲೆಯನ್ನು ಮೇಲಕ್ಕೆ ಎತ್ತಿದ ಸೌರಭ್ ಅಷ್ಟರಲ್ಲಾಗಲೇ ಅವಳ ಕಣ್ಗಳಲ್ಲಿ ತುಂಬಿಕೊಂಡಿದ್ದ ಕಣ್ಣೀರನ್ನು ನೋಡಿ, ಹುಚ್ಚಿ ಡಸ್ಕಿ, ನನಗಾಗಿ ಅಳ್ತಾ ಇದೀಯಾ ಎಂದು ಅವಳ ಕಣ್ಣೀರನ್ನು ಒರೆಸುತ್ತಾ, ನನಗೇನಾಗುತ್ತೆ, ಅವರು ತಲೆ ಕೆಳಗಾಗಿ ತಪಸ್ಸು ಮಾಡಿದರೂ ನನ್ನ ಕಾಲಿನ ಕಿರುಬೆರಳಿನ ಮೇಲಿರುವ ಒಂದು ಕೂದಲನ್ನು ಕೂಡ ಅಲ್ಲಾಡ್ಸೋಕೆ ಆಗಲ್ಲ.
ನನ್ನೇನು ಮಾಡಲಾಗದೆ ನಿನ್ನನ್ನು ಗುರಿ ಮಾಡ್ತಾರೆ ಆ ಲುಚ್ಚ ನನ್ನ ಮಕ್ಕಳು. ಅದಕ್ಕೆ ನಿನ್ನನ್ನು ಸ್ವಲ್ಪ ಧೈರ್ಯವಾಗಿ ಇರು ಅಂತ ಹೇಳೋದು. ಆದರೂ ಅವರು ಏನು ಮಾಡಿದರೆ ಸುಮ್ಮನೆ ನೋಡಿಕೊಂಡು ಇರೋಕೆ ನಿನ್ನ ಗಂಡ ಏನು ಅಷ್ಟು ದುರ್ಬಲ ಅಲ್ಲ ಎಂದು ಸೌರಭ್ ಹೇಳಿದ ಅಕ್ಷತಾ ಅಳುತ್ತಾ, ಅವರು ಏನು ಮಾಡ್ತಾರೆ ಅಂತ ಅಲ್ಲ ಸೌರಭ್ ಸರ್, ನನಗೆ ಗೊತ್ತಿದೆ ನಿಮ್ಮನ್ನು ಯಾರೂ ಏನು ಮಾಡೋಕ್ಕೆ ಆಗಲ್ಲ ಅಂತ. ಆದರೆ ಆದರೂ ಅಂದರೆ ಸೌರಭ್ ಸರ್, ಮನುಷ್ಯರ ಪ್ರಾಣ ತೆಗೆಯುವಂಥ ಪಾಪಿಗಳ ಜೊತೆ ಯಾಕೆ ಅಂತ ಗೊತ್ತಿದ್ದು ಕೆಸರಿಗೆ ಕಲ್ಲು ಎಸೆದರೆ ಅದು ಸ್ವಲ್ಪವಾದರೂ ನಮ್ಮ ಮೇಲೂ ಬೀಳುತ್ತೆ ಅಲ್ವಾ? ಹಾಗಿದ್ಮೇಲೆ ಅದು ಕೆಸರು ಅಂತ ಗೊತ್ತಿದ್ದು ಆ ಕಡೆ ಹೆಜ್ಜೆ ಇಡೋದು ಅಗತ್ಯನಾ ಎಂದು ಅಕ್ಷತಾ ಕೇಳಿದ್ಲು. ನೋಡಸ್ಕಿ, ನಾನು ಅವರನ್ನು ಅಷ್ಟು ಸುಲಭವಾಗಿ ಬಿಡಲ್ಲ. ಅವರ ಬದುಕು ಕೆಸರು ಬದುಕು ಅಂತ ಗೊತ್ತು, ಅವರು ಪಾಪಿಗಳು ಅಂತಾನೂ ಗೊತ್ತು. ಆದರೆ ನಾನು ಅವರ ಪಾಪಗಳ ಪಟ್ಟಿಯನ್ನೆಲ್ಲ ಹೊರಗಡೆ ತೆಗೆದು ಆ ಪಾಪಗಳಿಗೆ ಕೊಡಬೇಕಾದ ಅಸಲು ಬಡ್ಡಿ ಎಲ್ಲವನ್ನ ತೀರಿಸಿ ಆ ಕೆಸರನ್ನು ಪಾತಾಳದ ಪದರಗಳಿಂದ ಅಗೆದು ತೆಗೆದು ಅಲ್ಲಿ ಅವರಿಗೆ ಸಿಮೆಂಟ್ ಸಮಾಧಿಗಳನ್ನು ಕಟ್ಟಿ ಹಾಕ್ತೀನಿ ಅಂದ ಸೌರಭ್. ಇನ್ನು ಸೌರಭ್ ಕೈಯನ್ನು ತನ್ನ ಕೈಗಳಿಂದ ಬಿಡದೆ ಭಯದಿಂದ ನೋಡ್ತಾ ಇದ್ದ ಅಕ್ಷತಾಳನ್ನು ನೋಡಿ ಮತ್ತೆ ಅಕ್ಷತಾಳ ಪಕ್ಕದಲ್ಲೇ ಕುಳಿತುಕೊಂಡು ಅವಳ ಕೈಗಳನ್ನು ತನ್ನ ಕೈಗಳಲ್ಲಿ ತಗೊಂಡು, ನೋಡು ಡಸ್ಕಿ, ನಿನಗೆ ಬೆಳಗ್ಗೆ ಹೇಳ್ದೆ ನೆನಪಿದೆಯಾ? ಯಾವಾಗಲೂ ಯಾವುದಕ್ಕೂ ಭಯಪಡದೆ ಧೈರ್ಯವಾಗಿ ಇರು ಅಂತ. ಅದು ಇದಕ್ಕೇನೆ. ನನ್ನ ಜೊತೆ ಜೀವನ ಸ್ವಲ್ಪ ಕಾಲ ಹೀಗೆ ಇರುತ್ತೆ. ಅವರನ್ನು ಶಾಶ್ವತವಾಗಿ ಎತ್ತಿ ಹಾಕಿದರೆ ಹೊರತು ನಾವು ಖುಷಿಯಾಗಿ ಇರಲು ಆಗಲ್ಲ. ನನಗೆ ಗೊತ್ತು, ಕೋರ್ಟ್ನಲ್ಲಿ ಈ ಕೇಸ್ ವಿಚಾರಣೆ ಮುಗಿಯೋವರೆಗೂ ಅವರು ನನ್ನನ್ನು ಏನು ಮಾಡೋಕ್ಕೆ ಆಗಲ್ಲ. ಈಗ ಅವರು ನನ್ನನ್ನು ಗುರಿ ಮಾಡಲ್ಲ. ಯಾಕೆ ಅಂದರೆ ಈ ಕೋರ್ಟ್ ಕೇಸ್ ಆಗೋವರೆಗೂ ಅವರಲ್ಲಿ ಯಾರಿಗೆ ಏನಾದರೂ ಅದು ನನ್ನ ಮೇಲೆ ಬರುತ್ತೆ, ಅಥವಾ ನನಗೆ ಏನಾದರೂ ಆದರೆ ಕೋರ್ಟ್ ಅವರನ್ನು ಶಿಕ್ಷಿಸುತ್ತೆ. ಅವ್ರಿಗೆ ಅದಕ್ಕಿಂತ ದೊಡ್ಡ ಹೊಡೆತ ಆಸ್ತಿ ಅವರಿಗೆ ಸಿಗದೆ ಹೋಗುತ್ತೆ. ಅದಕ್ಕೆ ಅವರು ನನ್ನ ಹತ್ರ ಬರಲ್ಲ. ಸೊ ಈಗ ಅವರ ಗುರಿ ನೀನು. ಆಸ್ತಿಗಾಗಿ ಅವರು ಏನಕ್ಕೂ ಹಿಂಜರಿಯಲ್ಲ, ಅದಕ್ಕಾಗಿ ಏನನ್ನ ಮಾಡೋದಕ್ಕೂ ಹಿಂದೆ ಸರಿಯಲ್ಲ. ಅವರ ಪಿತೂರಿಯಲ್ಲಿ ಒಂದು ಭಾಗವೇ ನಿನಗೆ ಮೊನ್ನೆ ಗರ್ಭಪಾತ ಆಗಿದ್ದು ಎಂದು ಹೇಳ್ತಾ ಇದ್ದ ಸೌರಭ್ ಮಾತುಗಳಿಗೆ ಅಕ್ಷತಾ ದಿಗ್ಭ್ರಮೆಗೊಂಡಳು.
ಈ ಭಯವೇ ಬೇಡ ಅನ್ನೋದು. ಇಷ್ಟು ದಿನ ನಿನಗೆ ಈ ವಿಷಯಗಳನ್ನೆಲ್ಲ ಹೇಳದೆ ಇರೋದು ಕೂಡ ಇದಕ್ಕೇನೆ. ಇದಕ್ಕೆ ನಿನ್ನನ್ನು ನನ್ನ ಜೀವನಕ್ಕೆ ಬರಬೇಡ ಎಂದದ್ದು. ನನ್ನ ಜೀವನ ಇಷ್ಟೇನೆ ಡಸ್ಕಿ, ಅಪಾಯಗಳ ಜೊತೆಯಲ್ಲೇ ನನ್ನ ಪಯಣ. ಅದಕ್ಕೆ ನೀನಾದರೂ ಖುಷಿಯಾಗಿರಬೇಕು ಅಂತ ಅಂದ್ಕೊಂಡೆ. ಆದರೆ ಏನು ಮಾಡೋದು, ನಿನಗೂ ಕೂಡ ನನ್ನ ಜೊತೆ ಈ ತಲೆನೋವು ಅನುಭವಿಸ್ಬೇಕು ಅಂತ ಬರೆದಿಟ್ಟಿದೆಯೇ ಏನೋ ಡಸ್ಕಿ. ಅದಕ್ಕೆ ಹೀಗೆ ಬಲವಂತವಾಗಿ ನನ್ನ ಜೀವನಕ್ಕೆ ಪಟ್ಟು ಹಿಡಿದು ಬಂದೆ. ಆದರೆ ಒಂದು ನೆನ್ಪಿಟ್ಕೋ, ನಿನಗೆ ಏನೂ ಆಗದಂತೆ ಜಾಗ್ರತೆಯಾಗಿ ಕಾಪಾಡುವ ಜವಾಬ್ದಾರಿ ನಂದು.
ನೀನು ಮಾತ್ರ ಯಾರು ಏನೇ ಹೇಳಿದರೂ ಕುರುಡಾಗಿ ನಂಬದೆ ಹೀಗೆ ಪ್ರತಿ ವಿಷಯಕ್ಕೂ ಭಯಪಡ್ತಾ ಇರದೆ ಧೈರ್ಯವಾಗಿ ಇರಬೇಕು. ಪ್ರತಿ ಬಾರಿ ನಾನು ನಿನ್ನ ಜೊತೆ ಇರೋಕ್ಕೆ ಆಗಲ್ಲ. ನಾನು ಹತ್ತಿರ ಇದ್ದರೂ ಇಲ್ಲ ಅಂದರೂ ಪರಿಸ್ಥಿತಿಯನ್ನು ಧೈರ್ಯವಾಗಿ ಎದುರಿಸಬೇಕು. ಒಂದೊಂದು ಸಲ ನನ್ನ ಜೊತೆನೇ ಧೈರ್ಯವಾಗಿ ವಾದಿಸುವ ಸಮಯವನ್ನು ಕೂಡ ಬರಬಹುದು. ಪ್ರತಿ ವಿಷಯವನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಹೀಗೆ ಭಯಪಡ್ತಾ ಬೇಸರ ಪಡ್ತಾ ಕೂತ್ರೆ ಜೀವನ ಮುಂದೆ ಸಾಗಲ್ಲ. ಯಾವುದಕ್ಕೂ ಧೈರ್ಯ ನಿರ್ಧಾರ ಇರಬೇಕು ಎಂದು ಅಕ್ಷತಾಳಿಗೆ ಅರ್ಥವಾಗುವಂತೆ ಸಮಾಧಾನಪಡಿಸಿದ ಸೌರಭ್. ಸೌರಭ್ ಹೇಳಿದ ಪ್ರತಿ ಮಾತನ್ನು ತನ್ನ ಮನಸ್ಸಿನಲ್ಲಿ ಇಟ್ಕೊಂಡು ಹಾಗೆಯೇ ಆಗಲಿ ಸೌರಭ್ ಸರ್ ಎಂದು ತಲೆ ಆಡಿಸಿದ್ಲು ಅಕ್ಷತಾ. ಅಕ್ಷತಾಳ ಅಮಾಯಕ ನೋಟದಲ್ಲಿ ತನ್ನ ಅಮ್ಮನ ರೂಪವೇ ಕಾಣ್ತಾ ಇರಲು ಪ್ರೀತಿಯಿಂದ ಅವಳ ಹಣೆ ಮೇಲೆ ಮುತ್ತಿಟ್ಟು ಅಲ್ಲಿಂದ ಎದ್ದು ಅವರ ರೂಮ್ಗೆ ಹೋಗದೆ ಮತ್ತೊಂದು ರೂಮ್ಗೆ ಹೊರಟು ಹೋದನು ಸೌರಭ್. ಇದಾದ ನಂತರ ಎರಡು ದಿನಗಳಲ್ಲಿ ವಿರಾಮದ ಸಮಯದಲ್ಲಿ ಕ್ಯಾರವನ್ನಲ್ಲಿ ಕುಳಿತು ಅಕ್ಷತಾಳ ಜೊತೆ ಪರ್ಸನಲ್ ಫೋನಿಂದ ವಿಡಿಯೋ ಕಾಲ್ನಲ್ಲಿ ಬ್ಯುಸಿಯಾಗಿದ್ದ ಸೌರಭ್. ಅಸಿಸ್ಟೆಂಟ್ ಹತ್ತಿರ ಇದ್ದ. ಮತ್ತೊಂದು ಫೋನ್ ನಂಬರ್ಗೆ ತಡೆ ಇಲ್ಲದೆ ಕರೆಗಳು ಬರ್ತಾ ಇದ್ವು. ಅಷ್ಟರಲ್ಲಿ ಆಗಲೇ ಬಹಳ ಹೊತ್ತಿನಿಂದ ಸೌರಭ್ ಅವರಿಗೆ ಹೇಳ್ದೆ ಸೈಲೆನ್ಸ್ಗಳಲ್ಲಿ ಇಟ್ಟು ಕರೆ ಡೈವರ್ಟ್ ಮಾಡ್ತಾ ಇದ್ದ ಅಸಿಸ್ಟೆಂಟ್. ಆದರೆ ಹತ್ತು ಬಾರಿ ಸೈಲೆನ್ಸ್ನಲ್ಲಿ ಇಟ್ಟರೂ ಕೂಡ ಮತ್ತೆ ಮತ್ತೆ ಕರೆಗಳು ಬರೋದ್ರಿಂದ ಪ್ರಮುಖ ಕರೆ ಅಂದ್ಕೊಂಡು ಲಿಫ್ಟ್ ಮಾಡಿದ ಅಸಿಸ್ಟೆಂಟ್. ಆ ಕಡೆಯವರನ್ನು ಹೇಳಿದ್ದನ್ನು ಕೇಳಿ ಅನಿವಾರ್ಯವಾಗಿ ಕ್ಯಾರವನ್ ಡೋರ್ ನಾಕ್ ಮಾಡಿದ ಅಸಿಸ್ಟೆಂಟ್. ಡೋರ್ ಶಬ್ದಕ್ಕೆ ತಲೆ ತಿರುಗಿಸಿ ನೋಡಿದ ಸೌರಭ್. ಅಲ್ಲಿ ಅಸಿಸ್ಟೆಂಟನ್ನು ನೋಡಿ ಅಕ್ಷತಾಳ ಕಾಲ್ ಕಟ್ ಮಾಡಿ ಏನು ಅನ್ನೋ ಹಾಗೆ ನೋಡಿದ ಸೌರಭ್. ಆಲ್ರೆಡಿ ಕಾಲ್ ಆನ್ ಆಗಿರೋದ್ರಿಂದ ಅದನ್ನು ತೋರಿಸಿ ಸರ್ ನಿಮಗೆ ಫೋನ್ ಎಂದು ತೋರಿಸಿದ. ಫೋನ್ ಕೈಗೆ ತಗೊಂಡು ಡಿಸ್ಪ್ಲೇ ಮೇಲೆ ತೋರಿಸುವ ನಂಬರ್ ನೋಡಿ ಕೋಪದಿಂದ ಮುಷ್ಟಿ ಬಿಗಿಗೊಳಿಸುತ್ತಾ ಅಸಿಸ್ಟೆಂಟನ್ನು ಹೋಗು ಎಂದು ಸನ್ನೆ ಮಾಡಿದ. ಅವನು ಹೊರಟು ಹೋದ ಕೂಡಲೇ ರಿಮೋಟ್ ಬಟನ್ನಿಂದ ಡೋರನ್ನು ಆಟೋಮ್ಯಾಟಿಕ್ ಲಾಕ್ ಮಾಡ್ತಾ ಫೋನ್ ಕಿವಿಗೆ ಇಟ್ಕೊಂಡು ಹಲೋ ಎಂದ ಸೌರಭ್ ಗಂಭೀರವಾಗಿ. ಸೌರಭ್ ಎಂದು ಪ್ರೀತಿಯಿಂದ ಕರೆದ್ಲು ಎಂಬತ್ತು ವರ್ಷ ವಯಸ್ಸಿನ ಒಬ್ಬ ಮುದುಕಿ. ಯಾಕೆ ಫೋನ್ ಮಾಡಿದ್ರಿ ಅಂತ ಬಹಳ ಕೋಪದಿಂದ ಕೇಳಿದ ಸೌರಭ್. ಅದೇನಪ್ಪ ಹಾಗೆ ಹೇಳ್ತಾ ಇದೀಯಾ, ನಾವು ಫೋನ್ ಮಾಡಬಾರ್ದಾ, ನೀನು ಹೇಗಿದೀಯಾ ಅಂದರು ಆಕೆ. ನಾನು ಹೇಗಿದ್ರೂ ನಿಮಗೇನು, ಮತ್ತೆ ಫೋನ್ ಮಾಡಬಾರ್ದು ಅಂದ್ರಲ್ವಾ? ಖಂಡಿತ ಮಾಡಬಾರ್ದು. ನೀವು ಯಾರು ನನಗೆ ಫೋನ್ ಮಾಡೋಕೆ, ನಿಮಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಎಂದ ಸೌರಭ್. ಸೌರಭ್ ಪ್ಲೀಸ್ ಕಂದ, ಇನ್ನು ಎಷ್ಟು ದಿನ ನಮ್ಮ ಮೇಲೆ ಹೀಗೆ ಕೋಪ ತೋರಿಸ್ತೀಯ? ಈ ವಯಸ್ಸಿನಲ್ಲಿ ನಮಗೆ ಈ ಶಿಕ್ಷೆ ಅಗತ್ಯನಾ? ನಾಳೆ ಅಥವಾ ನಾಡಿದ್ದು ಸ್ಮಶಾನಕ್ಕೆ ಹೋಗುವ ಈ ಮುದುಕರ ಮೇಲೆ ಯಾಕಪ್ಪ ನಿನಗೆ ಇಷ್ಟು ಹಠ ಅಂದರು.
ಸೌರಭ್ ಜಿಗುಪ್ಸೆಯಿಂದ ನಗುತ್ತಾ, ಹೋ ಹಠ, ಯಾರ್ದು ಹಠ ಎಂದು ಹೇಳುತ್ತಾ, ಅದು ಅಲ್ಲದೆ ಒಂದು ಬಾರಿ ಹೇಳಿದರೆ ಅರ್ಥ ಆಗಲ್ವಾ ನಿಮಗೆ? ಯಾಕೆ ಹೀಗೆ ಪದೇ ಪದೇ ಫೋನ್ ಮಾಡಿ ನನಗೆ ಕಿರಿಕಿರಿ ಮಾಡ್ತೀರಾ? ನಿಜ ಹೇಳಬೇಕಂದ್ರೆ ನಿಮ್ಮ ಜೊತೆ ಮಾತಾಡೋಕೆ ನನಗೆ ಅಸಹ್ಯ. ಕೇವಲ ನಿಮ್ಮಿಂದಲೇ ಇಷ್ಟು ದಿನ ನಾನು ಹೀಗೆ ಒಬ್ಬಂಟಿಯಾಗಿ ಇರೋದು. ಆ ದಿನ ನೀವೇನಾದರೂ ನಮ್ಮ ಅಮ್ಮನಿಗೆ ಸ್ವಲ್ಪ ಆಸರೆಯಾಗಿದ್ದರೆ ಇವತ್ತು ನಾನು ಹೀಗೆ ಅನಾಥನಾಗಿ ಉಳ್ಕೊಳ್ತಾ ಇರಲಿಲ್ಲ. ಮತ್ತೊಮ್ಮೆ ನನಗೆ ಫೋನ್ ಮಾಡಿದರೂ ಈ ಬಾರಿಯಂತೆ ಈ ಬಾರಿಯೂ ನನ್ನನ್ನು ಭೇಟಿ ಮಾಡಲು ಪ್ರಯತ್ನಿಸಿದರೆ ಪ್ರತಿ ವರ್ಷ ಸುಮ್ಮನೆ ಇದ್ದಂತೆ ಈ ಬಾರಿ ನಾನು ಸುಮ್ಮನೆ ಇರೋದಿಲ್ಲ. ನೀವು ನಾನು ಸುಮ್ಮನೆ ಇರ್ತೀನಿ ಅಂತ ಅನ್ಕೋಬೇಡಿ ಕೂಡ. ನೀವು ನನ್ನನ್ನು ಮರೆಯದಿದ್ದರೆ ನಾನು ನಿಮ್ಮ ವಯಸ್ಸನ್ನು ಮರಿಬೇಕಾಗುತ್ತೆ, ಮೈಂಡ್ it ಎಂದು ಗಂಭೀರವಾಗಿ ಎಚ್ಚರಿಕೆ ಕೊಟ್ಟು ಕಾಲ್ನ ಕಟ್ ಮಾಡಿದ ಸೌರಭ್. ಅಲ್ಲಿವರೆಗೂ ಅಕ್ಷತಾಳ ಜೊತೆ ಮಾತನಾಡ್ತಾ ಎಷ್ಟೋ ಖುಷಿಯಾಗಿದ್ದ ಸೌರಭ್ ಮನಸ್ಸು ಮತ್ತೆ ಅಲ್ಲೋಲ ಕಲ್ಲೋಲ ಆಯಿತು. ಸೌರಭ್ ಫೋನ್ ಕಟ್ ಮಾಡಿದ ಕೂಡಲೇ ಆ ರಿಸೀವರನ್ನು ನೋಡ್ತಾ ಇದ್ದ ಅನ್ಸೂಯಮ್ಮ ಅವರು ಸೀರೆ ಸೆರಗಿನಿಂದ ಕಣ್ಗಳನ್ನು ಒರೆಸ್ಕೊಳ್ತಾ ಬೇಸರ ಪಡ್ತಾ ಇದ್ದರೆ, ಅವರ ಪಕ್ಕದಲ್ಲಿ ವೀಲ್ ಚೇರ್ನಲ್ಲಿ ಮಾಡಿದ ತಪ್ಪಿಗೆ ಶಿಕ್ಷೆಯಾಗಿ ಕೈಗಳು ನಶಿಸಿ ಹೋಗಿ ಕಣ್ಗಳಿಂದ ಸುರಿತಾ ಇರುವ ಕಣ್ಣೀರನ್ನು ಒರೆಸ್ಕೊಳ್ಳಲು ಕೂಡ ಆಗದೆ ಅಸಹಾಯಕರಾಗಿ ನೋಡ್ತಾ ಇದ್ದ ರಾಘವಯ್ಯ ಅವರು. ಮೊಮ್ಮಗ ಏನಂತಿದ್ದಾನೆ ಅನ್ಸೂಯ ಎಂದು ಕೇಳಿದರು ರಾಘವಯ್ಯ. ಏನಿದೆ, ಪ್ರತಿ ಬಾರಿಯೂ ಹೇಳೋ ಮಾತುಗಳೇ. ಚಿಕ್ಕ ವಯಸ್ಸಿನಲ್ಲಿ ತಾಯಿಯ ಸಾವನ್ನು ಕಣ್ಣಾರೆ ನೋಡಿದವನು ಅಲ್ವಾ, ಅದಕ್ಕೆ ಪರೋಕ್ಷವಾಗಿ ಕಾರಣರಾದ ನಮ್ಮನ್ನು ಅವನು ಇನ್ನೂ ಜೀವನದಲ್ಲಿ ಕ್ಷಮಿಸಲ್ಲ ಎಂದರು ನಿರಾಶೆಯಿಂದ ಅನ್ಸೂಯಮ್ಮ. ಆ ಉತ್ತರ ರಾಘವಯ್ಯ ಅವರಿಗೆ ಕಷ್ಟ ಅನಿಸಿದರೂ ಕೂಡ ಅದೇ ಸತ್ಯವಾಗಿದ್ದರಿಂದ ನೋವಿನಿಂದ ಏನನ್ನ ಮಾಡಲಾಗದೆ ಅಸಹಾಯಕತೆಯಿಂದ ಅದಕ್ಕೆ ಸುಮ್ಮನೆ ಇದ್ಬಿಟ್ರು. ಅದನ್ನು ನೋಡಿದ ಅನ್ಸೂಯಮ್ಮ ಅವರಲ್ಲಿ ಹೆಚ್ಚುತ್ತಿದ್ದ ಆವೇಶ, ಕೋಪ, ಅಸಹಾಯಕತೆಗಳು ಬೆರೆತು, ಯಾಕ್ರಿ ಈ ಮೌನ, ಇನ್ನೂ ಎಷ್ಟು ದಿನ ಹೀಗೆ ಇರ್ತೀರಿ ಎಂದು ಆವೇಶದಿಂದ ಪ್ರಶ್ನಿಸಿದಳು ಅನ್ಸೂಯಮ್ಮ. ಆ ನಿಮ್ಮ ನಡವಳಿಕೆ ಆ ದಿನ ಹಾ ಇದ್ದ ಒಬ್ಬ ಮಗಳನ್ನು ದೂರ ಮಾಡಿಕೊಂಡೆವು, ಆದರೂ ಪರವಾಗಿಲ್ಲ, ಅದು ಎಲ್ಲಿದ್ದರೂ ಸಂತೋಷವಾಗಿ ಇರಲಿ ಅಂತ ಮೂರು ದಿನದ ಮುದ್ದಿನಂತೆ ಸಾಕ್ತಾ ಇದ್ದ ಅವರ ಜೀವನದಲ್ಲಿ ಮುಳ್ಳುಗಳ ಬಗ್ಗೆ ಯೋಚಿಸದೆ ಕೇವಲ ಮೇಲಿನ ಮೆರುಗುಗಳನ್ನು ಮಾತ್ರ ನೋಡಿ ಸಾಮಾನ್ಯ ಹೆಣ್ಣು ಮಗುವಿನ ತಾಯಿಯಾಗಿ ಖುಷಿಪಟ್ಟೆ. ನನ್ನ ಮಗಳು ಗಂಡನಿಂದ ಕಷ್ಟಪಟ್ಟು ಮನೆಗೆ ಬಂದಿದೆ ಅಮ್ಮ ಎಂದು ಹೇಳ್ತಾ ಇದ್ರು. ತಾಯಿಯಾಗಿ ಹೊಟ್ಟೆಯಲ್ಲಿ ಇಟ್ಕೊಂಡು ನೋಡ್ಕೊಳ್ಬೇಕಾದ ನಾವು ಕನಿಷ್ಠ ಅಪ್ಕೊಂಡು ಅವಳಿಗೆ ಸ್ವಲ್ಪ ಧೈರ್ಯವನ್ನು ಕೂಡ ಕೊಡಲಾಗಲಿಲ್ಲ. ಕೊನೆಯಲ್ಲಿ ಅದು ಜೀವನಕ್ಕೆ ತಲೆಬಾಗಿ ಅದರ ಕಟ್ಟಿಗೆ ಸ್ಮಶಾನಕ್ಕೆ ಹೋಗುವವರೆಗೂ ನಿಮ್ಮ ಮನಸ್ಸು ಕರಗಲೇ ಇಲ್ಲ.
ಅದು ಹೋದರೆ ಕರಗುತ್ತೆ ಅಂತಿದ್ದ ನಿಮ್ಮ ಮನಸ್ಸು ಬಹುಶಃ ಆ ದೇವರು ಇಷ್ಟಪಡಲಿಲ್ವೇನೋ. ಅದಕ್ಕೆ ನೀವು ಯಾವ ಹಠದಿಂದ ಅದನ್ನು ದೂರ ಮಾಡಿದ್ರೋ ಅದು ಕೂಡ ಅದರ ಮಗನ ರೂಪದಲ್ಲಿ ಹೀಗೆ ನಮ್ಮನ್ನು ದೂರ ಇಟ್ಟಿದೆ. ನಿಮ್ಮ ಮೊಮ್ಮಗನು ಅದೇ ಹಠದಿಂದ ನಮ್ಮನ್ನು ದೂರ ಇಟ್ಟಿದ್ದಾನೆ. ಆದರೆ ನೀವು ಎಲ್ಲವನ್ನ ನೋಡಿದ್ರಿ, ಜೀವನವೆಲ್ಲ ಅನುಭವಿಸಿದ್ರಿ. ಆದರೆ ಪಾಪ ಆ ಚಿಕ್ಕ ಹುಡುಗ ಯಾವ ಜೀವನ ನೋಡಿದ್ದಾನೆ? ಜೀವನದಲ್ಲಿ ಯಾವ ಸುಖಗಳನ್ನು ಅನುಭವಿಸಿದ್ದಾನೆ? ಅವನು ಯಾಕೆ ಹಾಗೆ ಒಬ್ಬಂಟಿಯಾಗಿ ಉಳ್ಕೋಬೇಕು? ಅವನ ಜೀವನದಲ್ಲಿ ನಡೆದ ಕಹಿ ಘಟನೆಗಳಿಂದ ನಿಜವಾದ ಸಂಬಂಧಗಳು, ಬಂಧಗಳು ಅಂದರೆ ಕೇವಲ ಒಂದು ಮೋಸ ಅನ್ನುವ ನಿರ್ಧಾರಕ್ಕೆ ಬಂದಿದ್ದಾನೆ ಅವನು. ನಿಜಕ್ಕೂ ಅವನ ಜೀವನದಲ್ಲಿ ಯಾವುದೇ ಸಂಬಂಧಗಳಿಗೆ ಜಾಗ ಇಲ್ಲದೆ ಒಬ್ಬಂಟಿಯಾಗಿ ಇಷ್ಟು ಜನರಿದ್ರೂ ಕೂಡ ಅನಾಥನಾಗಿ ಮುಖಕ್ಕೆ ಕೋಪ ಎಂಬ ಮುಸುಕನ್ನು ಹಾಕ್ಕೊಂಡು ಬದುಕ್ತಾ ಇದ್ದಾನೆ. ಇದನ್ನೆಲ್ಲ ಮೇಲಿಂದ ನೋಡ್ತಾ ಇರುವ ನನ್ನ ಮಗಳು ಕೂಡ ನನ್ನನ್ನು ನಿಂದಿಸ್ತಾ ಇದ್ದಾಳೆ ರೀ ಪ್ರತಿದಿನ. ಅವನ ಹಠ ನೋಡ್ತಾ ಇದ್ದರೆ ನಾನು ಮುದುಕಿಯಾಗಿರುವಾಗಲೇ ನಿಜಕ್ಕೂ ಒಂದು ಬಾರಿಯಾದರೂ ಈ ಕೈಗಳಿಂದ ನಾನು ಅವನ್ನ ಹತ್ತಿರಕ್ಕೆ ತೆಗೆದುಕೊಳ್ಳಲು ಆಗುತ್ತಾ ಎಂಬ ಭಯ ಶುರುವಾಗಿದೆ ನನ್ನಲ್ಲಿ. ಪ್ರತಿ ವರ್ಷ ನಮಗೆ ನಾವೇ ಹೋಗೋದೇ ಹೊರತು ಒಂದು ಬಾರಿಯೂ ಅವನು ನಮ್ಮನ್ನು ಪ್ರೀತಿಯಿಂದ ಅಜ್ಜಿ ತಾತ ಅಂತ ಕರೆದೇ ಇಲ್ಲ. ನಿಜಕ್ಕೂ ಆ ಲೋಕದಲ್ಲಿ ಸ್ವಂತ ಮೊಮ್ಮಗನನ್ನು ಕನಿಷ್ಠ ಒಂದು ಬಾರಿ ಮುಟ್ಟಲಾಗದ ಅಜ್ಜಿ ಕೂಡ ಇರ್ತಾಳೆ ಅಂದರೆ ಅದು ಕೇವಲ ನಾನು ಮಾತ್ರ ಎಂದು ಜಿಗುಪ್ಸೆಯಿಂದ ಹೇಳುತ್ತಾ ಮೊಮ್ಮಗನ ಮೇಲಿದ್ದ ಪ್ರೀತಿಯನ್ನೆಲ್ಲ ವೇದನೆಯ ರೂಪದಲ್ಲಿ ಹೊರಹಾಕಿದರು. ಇನ್ನು ಅಲ್ಲಿ ಇರಲಾರದೆ ಅಳುತ್ತಾ ಕೋಣೆಗೆ ಹೊರಟು ಹೋದರು ಅನ್ಸೂಯಮ್ಮ. ಹೋಗ್ತಾ ಇದ್ದ ಪತ್ನಿ ಹೇಳಿದ ಮಾತುಗಳಲ್ಲಿ ಒಂದು ಕೂಡ ಸುಳ್ಳಲ್ಲ. ಇದೆಲ್ಲ ತಾನು ಸ್ವತಃ ಮಾಡಿದ ಅಪರಾಧವೇ. ಆದರೆ ತಾನು ಮಾಡಿದ ತಪ್ಪಿಗೆ ಸೌರಭ್ ಶಿಕ್ಷೆ ಅನುಭವಿಸೋದು ಸರಿಯಲ್ಲ ಅಂತ ಅನಿಸಿತು ರಾಘವಯ್ಯ ಅವರಿಗೆ. ಬಹಳ ಹೊತ್ತು ಯೋಚಿಸಿದ ಅವರಿಗೆ ಇದಕ್ಕೆ ಸರಿಯಾದ ಪರಿಹಾರ ಸಿಗಲು ತಕ್ಷಣವೇ ರಿಸೀವರ್ ತೆಗೆದು ಯಾರಿಗೋ ಫೋನ್ ಮಾಡಿ ಸ್ವಲ್ಪ ಹೊತ್ತು ಮಾತನಾಡಿ ನಿಶ್ಚಿಂತೆಯಿಂದ ವೀಲ್ ಚೇರ್ನಲ್ಲಿ ಹಿಂದಕ್ಕೆ ತಲೆ ವಾಲಿಸಿದರು. ಅನ್ಸೂಯಮ್ಮ ಅವರ ಫೋನ್ ನಂತರ ಮನಸ್ಸು ಚೆನ್ನಾಗಿಲ್ಲದಿದ್ದರೂ ಅನಿವಾರ್ಯವಾಗಿ ಮುಖದಲ್ಲಿ ನಗು ತಂದುಕೊಟ್ಟು
ಮುಖದಲ್ಲಿ ನಗು ತಂದ್ಕೊಂಡು ನಟಿಸೋದ್ರಲ್ಲಿ ಮುಳುಗಿ ಹೋಗಿದ್ದ ಸೌರಭ್. ತನ್ನ ಜೀವನದಲ್ಲಿ ಹೀಗೆ ನಟಿಸುವವರನ್ನ ಬಹಳ ಜನರನ್ನು ನೋಡಿ ಈ ನಟನೆಯನ್ನು ಕಲಿತಿದ್ದ ಸೌರಭ್ ಈಗ ಆ ನಟನೆಯನ್ನು ತನ್ನ ವೃತ್ತಿಯಾಗಿ ಮಾಡಿಕೊಂಡ. ಅದರಲ್ಲಿ ಯಶಸ್ಸು ಕೂಡ ಗಳಿಸ್ತಾ ಇದ್ದಾನೆ ಕೂಡ. ಸಂಜೆವರೆಗೂ ನಿರಂತರವಾಗಿ ಶೂಟಿಂಗ್ ಮಾಡಿದ ಸೌರಭ್ ಆ ದಿನ ಮನಸ್ಸು ಸರಿ ಇಲ್ಲದಿದ್ದರಿಂದ ಬೇಗನೆ ಶೂಟಿಂಗ್ಗೆ ಪ್ಯಾಕಪ್ ಹೇಳಿ ಮನೆಗೆ ಹೊರಟು ಹೋದನು. ತಾನು ಹೋಗುವಾಗ ಹಾಲ್ನಲ್ಲಿಯೇ ಇದ್ದು ಅವನಿಗಾಗಿಯೇ ಎದುರು ನೋಡ್ತಾ ಇದ್ದ ಅಕ್ಷತಾಳನ್ನು ನೋಡಿದ ಕೂಡಲೇ ಅಲ್ಲಿವರೆಗೂ ಗೊಂದಲದಿಂದ ನೋವಿನಿಂದ ಇದ್ದ ಅವನ ಮನಸ್ಸು ತಕ್ಷಣವೇ ಶಾಂತವಾಯಿತು. ಆರಾಮವಾಗಿ ಹೋಗಿ ಸೋಫಾದಲ್ಲಿ
ತನ್ನ ಪಕ್ಕದಲ್ಲೇ ಅಂದರೆ ಅಕ್ಷತಾ ಪಕ್ಕದಲ್ಲೇ ಕೂತ್ ಕೂಡಲೇ ಅಕ್ಷತಾ ಆಗ ಸೌರಭ್ ಅವರನ್ನು ನೋಡಿ, ಸೌರಭ್ ಸರ್ ಇವಾಗ ಬಂದ್ರಾ, ಇರಿ ನಿಮಗಾಗಿ ಕಾಫಿನ ತರ್ತೀನಿ ಎಂದು ಎದ್ದು ಹೋಗಿ ಮೊದಲಿಗೆ ಒಂದು ಲೋಟ ನೀರು ತಂದು ಸೌರಭ್ ಮುಂದೆ ಇಡಲು ಆ ಗ್ಲಾಸ್ ಜೊತೆಗೆ ತನ್ನನ್ನು ತೆಗೆದುಕೊಂಡು ಮಡಿಲಲ್ಲಿ ಕೂರಿಸಿಕೊಂಡು ಮುಂದೆ ಬೀಳ್ತಾ ಇದ್ದ ತನ್ನ ಮುಂಗುರುಳುಗಳನ್ನು ಕಿವಿಯ ಹಿಂದೆ ಸಿಕ್ಕಿಸಿ, how was your day Dusky ಎಂದು ಮೃದುವಾಗಿ ಕೇಳಿದನು ಸೌರಭ್. ಚೆನ್ನಾಗಿತ್ತು ಸೌರಭ್ ಸರ್, ನಿಮ್ಮ ದಿನ ಹೇಗಿತ್ತು, ಇವತ್ತು ಹೇಗೆ ಕಳೆಯಿತು ಎಂದು ಅಕ್ಷತಾ ಕನ್ನಡದಲ್ಲೇ ಕೇಳಿದ್ಲು. ಹಾಂ, not bad dusky ಅಂದ ಹಾಗೆ ನಿನ್ನ ಓದು ಎಲ್ಲಿವರೆಗೆ ಬಂತು, ಅರ್ಥ ಆಗ್ತಿದೆಯಾ ಏನಾದರೂ ಅಥವಾ ಟೀಚರ್ ನೋಡಬೇಕಾ ಎಂದು ಕೇಳಿದನು ಸೌರಭ್. ಸೌರಭ್ ಟೀಚರ್ ಎಂದ ಕೂಡಲೇ ಅದಕ್ಕಿಂತ ಮುಂಚೆ ಇದ್ದ ವಸುಧಾಳನ್ನು ನೆನೆಸ್ಕೊಂಡ ಅಕ್ಷತಾ ಭಯದಿಂದ, ಬೇಡ ಸೌರಭ್ ಸರ್, ನನಗೆ ಸ್ವಲ್ಪ ಸ್ವಲ್ಪ ಮೂಲಭೂತ ವಿಷಯಗಳು ಅರ್ಥ ಆಗಿದೆ. ವಸುಧಾ ಅವರು ಹೇಳಿಕೊಟ್ಟಾಗ ಮೂಲಭೂತ ವಿಷಯಗಳನ್ನು ಕಲಿತೆ ಅಲ್ವಾ, ಅವುಗಳಿಂದ ನಾನು ನಿಧಾನವಾಗಿ ಓದ್ಕೊಳ್ತೀನಿ. ಸ್ವಲ್ಪ ಹೆಚ್ಚು ಸಮಯ ಶ್ರದ್ಧೆ ಇಟ್ಟರೆ ಅದೇ ಬರುತ್ತೆ. ಈಗ ಮತ್ತೆ ಯಾವ ಟೀಚರನ್ನು ನಾನು ನಂಬೋಕೆ ಆಗಲ್ಲ ಎಂದು ಭಯದಿಂದ ಹೇಳಿದ್ಲು ಅಕ್ಷತಾ. ಹಾಗೆ ಹೇಳಿದರೆ ಹೇಗೆ ಕಣೆ ಹುಚ್ಚಿ ಡಸ್ಕಿ ಎಂದು ಹಣೆ ಮೇಲೆ ಬೆರಳಿನಿಂದ ಕುಟ್ಟುತ್ತಾ, ನಂಬಬೇಕು, ಆದರೆ ಅತಿರೇಕ ನಂಬಬಾರ್ದು. ಪ್ರಪಂಚದಲ್ಲಿ ಮನುಷ್ಯನನ್ನು ಮನುಷ್ಯ ನಂಬದಿದ್ರೆ ಇನ್ನು ನಮ್ಮ ಕೆಲಸಗಳು ನಡೆಯಲ್ಲ. ನಾನು ನಂಬ್ತಾ ಇದ್ದೀನಿ ಅಲ್ವಾ, ಆದರೆ ನನ್ನ ನಂಬಿಕೆ ನೀವು ಮಾತ್ರ, ನಿಮ್ಮನ್ನು ಮಾತ್ರ ನಂಬ್ತೇನೆ. ಅಷ್ಟಾಗಿ ನನಗೆ ಅರ್ಥ ಆಗದಿದ್ದರೆ ನೀವು ಇದೀರಲ್ಲ ನನಗೆ ಅರ್ಥವಾಗುವಂತೆ ಹೇಳಿಕೊಡಲು. ನೀವು ಹೇಳಿ, ನಾನು ಕಲಿತೀನಿ ಎಂದು ಮುದ್ದಾಗಿ ಅವನ ಕುತ್ತಿಗೆಯಲ್ಲಿ ಹಾರವಾಗಿ ಕೈಗಳನ್ನು ಅಲೆಯುತ್ತಾ ಹೇಳಿದ್ಲು ಅಕ್ಷತಾ.